ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಅರ್ಧ ವೀಡಿಯೋ ನೋಡಬೇಡಿ, ಪೂರ್ತಿ ವೀಡಿಯೋ ನೋಡಿ ನಮಗೆ ಸಪೋರ್ಟ್ ಮಾಡಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನಾನಿವತ್ತು ನಿಮ್ಮನ್ನು ಒಂದು ಒಳ್ಳೆ ಜಾಗಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಯಾವ ಜಾಗ ಅಂತ ಅಂದ್ಕೊಂಡ್ರಾ? ಬನ್ನಿ, ಅಲ್ಲಿ ಹೋದಾಗ್ಲೇ ಹೇಳ್ತೀನಿ. ಅಲ್ಲಿ ತುಂಬ ಮನಸ್ಸಿಗೆ ಖುಷಿ, ನೆಮ್ಮದಿ ಎಲ್ಲ ಸಿಗುತ್ತೆ. ವಾತಾವರಣ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಹೋಗ್ಬೇಕಾದ್ರೇ ಇಲ್ಲಿ ಉಡುಪಿ ಗ್ರ್ಯಾಂಡ್ ಅಂತ ಹೋಟ್ಲು ಸಿಕ್ತು. ತುಂಬ ಹೊಟ್ಟೆ ಹಸಿವಾಗ್ತಿತ್ತು, ಹಂಗಾಗಿ ಹೋಟೆಲಿಗೆ ಬಂದ್ವಿ ನಾವು. ಹೋಟೆಲಿಗೆ ಬಂದು ಈ ಬೆಳಗ್ಗೆನೇ ಇಡ್ಲಿ ವಡೆ ಏನು ತಿನ್ನೋದು ಅಂದ್ಬಿಟ್ಟು ನಾವು ಪಲಾವ್ ತಗೊಂಡಿದ್ದೀವಿ. ಮೂರು ಜನನೂ ಪಲಾವ್ ತಗೊಂಡ್ವಿ. ಪಲಾವ್ ತಗೊಂಡು ತಿಂದು ಇವಾಗ ಮುಂದಿನ ಪ್ರಯಾಣ ನಮ್ಮದು. ಇವಾಗ ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ಗೆಸ್ ಮಾಡಿ ನೋಡೋಣ. ಗೆಸ್ ಮಾಡಿ ನೀವು ಎಲ್ಲಿಗ? ಅಪ್ಪು ಸಮಾಧಿ ಕರ್ಕೊಂಡು ಹೋಗ್, ಅಪ್ಪು ಸಮಾಧಿ ಅಂತ ಹೇಳ್ಬಾರ್ದು, ಅದೊಂದು ಪುಣ್ಯ ಸ್ಮರಣೆ, ಪುಣ್ಯ ಸ್ಥಳ ಅಂತಲೇ ಹೇಳ್ಬೇಕು ನಾವು. ಹುಟ್ಟಿದ್ರೆ ನೋಡಿ ಇಂಥ ಮಕ್ಕಳು ಹುಟ್ಟಬೇಕು, ಪ್ರತಿಯೊಂದು ಮನೆಯಲ್ಲೂ ಇಂಥ ಒಬ್ಬ ಮಗ ಹುಟ್ಟಬೇಕು. ನೋಡಿ, ಎಡಗೈಲಿ ಕೊಟ್ಟಿದ್ದು ಬಲಗೈಗೆ ಗೊತ್ತಾಗಲ್ಲ, ಈ ಥರ ಒಂದು ವ್ಯಕ್ತಿತ್ವ. ತುಂಬ ಅಂದರೆ ತುಂಬಾ ಒಳ್ಳೆಯವರು. ನೋಡಿ, ಇದ್ದ ಯಾರೇ ಆದರೂ ಅಷ್ಟೇ, ಇದ್ದಾಗ ಅವ್ರ ಬೆಲೆ ಗೊತ್ತಾಗೋದಿಲ್ಲ, ಹೋದಾಗ್ಲೇ ಬೆಲೆ ಗೊತ್ತಾಗೋದು. ಅದಕ್ಕೇ ಇದ್ದಾಗ ತುಂಬ ಚೆನ್ನಾಗಿ ನೋಡ್ಕೊಳ್ಳಿ ಅಂತಲೇ ಹೇಳೋದು. ಇಲ್ಲಿ ತುಂಬ ಚೆನ್ನಾಗಿದೆ ವಾತಾವರಣ ಅಂತೂ. ನಾವು ಬಂದ್ವಿ ಇಲ್ಲಿಗೆ. ಅಲ್ಲಿ ಗೇಟ್ ಮುಂದೆ ಹೂವೆಲ್ಲ ಮಾರ್ತಾಯಿದ್ರು ರೋಸು. ನಾವು ರೋಸ್ ತಗೊಂಡು ಅಲ್ಲಿ ಅಪ್ಪು ಅವ್ರ ಹತ್ರ ಇಟ್ಬಿಟ್ಟು ನಮಸ್ಕಾರ ಮಾಡ್ಕೊಂಡ್ವಿ. ನಮಸ್ಕಾರ ಮಾಡ್ಕೊಂಡು ಅಲ್ಲೇ ಒಂದು ಸ್ವಲ್ಪ ಹೊತ್ತು ಕುಂತಿದ್ವಿ, ಫೋಟೋ ಎಲ್ಲ ತಕ್ಕೊಂಡ್ವಿ. ನೋಡಿ, ನಮ್ಮ ಮನೆಯವರು ಫೋಟೋ ತೆಗೆಸ್ಕೊತಾವ್ರೆ, ನಾವು ಎಲ್ಲ ಫೋಟೋ ತೆಕ್ಕೊಂಡು ವೀಡಿಯೋಸ್ ಎಲ್ಲ ಮಾಡ್ಕೊಂಡ್ವಿ. ಸುಮಾರು ಜನ ಬಂದಿದ್ರು ಅಲ್ಲಿಗೆ. ನಾವು ಬೆಳಗ್ಗೆನೇ ಹೋಗಿದ್ವಿ, ಬೇಗ ಮಧ್ಯಾಹ್ನ ಮೇಲೆ ರಶ್ ಆಗಿಬಿಡುತ್ತೆ ಅಂದ್ಬಿಟ್ಟು ಬೇಗನೆ ಹೋದ್ವಿ ನಾವು. ಎಂಟೂವರೆ ಒಂಬತ್ತು ಗಂಟೆಗೆನ ಇನ್ನು ಎಂಟೂವರೆಗೇ ಹೋಗಿದ್ವಿ ನಾವಲ್ಲಿ. ಅಷ್ಟು ಬೇಗನೆ ಹೋದ್ವಿ, ಜನ ಏನಿರಲಿಲ್ಲ. ಅಂದರೂ ಅಲ್ಲಿ ಇದ್ದರು ಒಂದು ಹತ್ತು ಹದಿನೈದು ಇಪ್ಪತ್ತು ಜನ ಇದ್ದರು ಅಷ್ಟೊತ್ತಿಗೆ. ಹೋಗಿ ನಾವು ಅಲ್ಲೆಲ್ಲ ಕುತ್ಕೊಂಡು ಸ್ವಲ್ಪ ಹೊತ್ತು ಮನ್ಸಿಗೆ ನೆಮ್ಮದಿ, ಏನೋ ಒಂಥರ ಖುಷಿ, ಸಮಾಧಾನ. ಸುಮಾರು ಹೊತ್ತು ಕುತ್ಕೊಂಡ್ವಿ ಅಲ್ಲಿ ನಾವು. ಅಷ್ಟೊತ್ತು ಅಂದರೆ ಸುಮಾರು ಅಂದರೆ ಸುಮಾರು ಹೊತ್ತು ಕುತ್ಕೊಂಡ್ವಿ ಅಲ್ಲಿ. ರಾಜ್ಕುಮಾರ್ ಅವರು ಪುಣ್ಯ ಇದ್ರ ಹತ್ರನೂ ಮತ್ತು ಪಾರ್ವತಮ್ಮ ಅವರು ಅಲ್ಲೆಲ್ಲ ಫೋಟೋ ಎಲ್ಲ ತಕ್ಕೊಂಡ್ವಿ. ಮತ್ತು ವೀಡಿಯೋ ಎಲ್ಲ ಮಾಡ್ಕೊಂಡು ಸುಮಾರು ಹೊತ್ತು ಕುಂತಿದ್ದು. ಆಮೇಲೆ ಅಂಬರೀಷ್ ಅವರು ಪುಣ್ಯ ಇದಕ್ಕೆ ಬಂದ್ವಿ. ಅಲ್ಲಿಗೆ ಬಂದು ಅಲ್ಲೂ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡ್ವಿ. ಅಲ್ಲೂ ಕುಂತ್ಕೊಂಡು ಫೋಟೋಸ್ ಎಲ್ಲ ತಕ್ಕೊಂಡ್ವಿ ಮತ್ತು ವೀಡಿಯೋನು ಮಾಡ್ಕೊಂಡ್ವಿ. ಅಲ್ಲೂ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಅಲ್ಲೂ ಅಷ್ಟೇ, ಇದು ಅಪ್ಪು ಅವ್ರ ಹತ್ರನೂ ಅಷ್ಟೇ, ಇಲ್ಲಿ ಅಂಬರೀಷ್ ಅವ್ರ ಹತ್ರನೂ ಅಷ್ಟೇ ತುಂಬ ಚೆನ್ನಾಗಿ ಇದು ಮೇಂಟೈನ್ ಮಾಡಿದ್ದಾರೆ. ಒಂಚೂರು ಕಸ ಏನು ಗುಡ್ ಗು ಅದು ಬಿದ್ದಿಲ್ಲ ಅಲ್ಲಿ. ಅಷ್ಟು ಚೆನ್ನಾಗಿ ಗುಡಿಸಿ ಎಲ್ಲ ನೀಟ್ ಮಾ ನೀಟಾಗಿ ಇಟ್ಟಿದ್ದಾರೆ. ಗಾರ್ಡನು ಅಷ್ಟೇ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ, ತುಂಬ ಚೆನ್ನಾಗಿತ್ತು. ಹಂಗಾಗಿ ನಾವು ಅಲ್ಲೂ ಅಷ್ಟೇ ಸ ಇದು ಇವರು ಅಂಬರೀಷ್ ಅವರು ಇದ್ರ ಹತ್ರನೂ ಅಲ್ಲಿ ಸುಮಾರು ಹೊತ್ತು ಕುತ್ಕೊಂಡಿದ್ವಿ. ಅಲ್ಲಿ ಅಲ್ಲಿ ಸುಮಾರು ಹೊತ್ತು ಕುಂತಿದ್ವಿ. ನೀವು ಯಾರು ಇನ್ನೂ ಬಂದಿಲ್ಲ ಇಲ್ಲಿಗೆ, ಫ್ರೀ ಮಾಡಿಕೊಂಡು ದಯವಿಟ್ಟು ಬನ್ನಿ ಒಂದ್ಸರಿ. ಬಂದರೆ ನಿಮ್ಮ ಮನಸ್ಸಿಗೆ ಏನೋ ಒಂಥರ ಸಮಾಧಾನ, ಖುಷಿ ಅನಿಸುತ್ತೆ. ಒಂಥರ ದೇವಸ್ಥಾನನೇ ಅಂತಲೇ ಹೇಳ್ಬೋದು.
ನಾನು ಹಂಗೆ ಅಂದ್ಕೊಂಡಿದ್ದೀನಿ ಇಲ್ಲಿ. ಯಾಕೆಂದರೆ ಮನಸ್ಸಿಗೆ ಅಷ್ಟೊಂದು ಸಮಾಧಾನ ಖುಷಿ ಇರುತ್ತಲ್ಲ. ಈಗ ನಾವು ದೇವಸ್ಥಾನಕ್ಕೆ ಹೋದಾಗಲೇ ತಾನೇ ಸಮಾಧಾನ ಖುಷಿ ಅಂತ ಸಿಗೋದು. ಹಂಗಾಗಿ ನಾವಿಲ್ಲಿ ಅಪ್ಪವ್ರ ಹತ್ರ ಬರ್ತೀವಲ್ಲ, ಅವಾಗೂ ಅಷ್ಟೇ ಖುಷಿ ಇರುತ್ತೆ, ಸಮಾಧಾನ ಇರುತ್ತೆ. ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Take care, bye.